ರುದ್ರನ ನೇತ್ರದಿ ಜನಿಸಿದ ರುದ್ರಾಕ್ಷಿ, ಕ್ಷುದ್ರಶೀಲಗಳ ಬಿಡಿಸುವ ರುದ್ರಾಕ್ಷಿ ಅನ್ನುವಂತಹ ಒಂದು ಸುಂದರವಾಗಿರ್ತಕ್ಕಂತಹ ಗೀತೆಯನ್ನು ನಾವು ಕೇಳ್ತೀವಿ. ಯಾವ ಅಷ್ಟಾವರಣಗಳಲ್ಲಿ ಒಂದಾಗಿರ್ತಕ್ಕಂತಹ ರುದ್ರಾಕ್ಷಿ ಎನ್ನುವಂತಹದ್ದು ಶಿವಭಕ್ತರಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದಾಗಿದೆ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಎನ್ನುವಂತಹ ಅಷ್ಟ ಆವರಣಗಳಲ್ಲಿ ರುದ್ರಾಕ್ಷಿಯ ಧಾರಣೆ ಅನ್ನುವಂತಹದ್ದು ಪರಮ ಪವಿತ್ರವೂ ಮತ್ತು ಶ್ರೇಷ್ಠತರವಾಗಿರ್ತಕ್ಕಂಥದ್ದಾಗಿದೆ. ಇಂತಹ ಒಂದು ರುದ್ರಾಕ್ಷಿ ಯಾವ ರೀತಿಯಲ್ಲಿ ಜನನವಾಯಿತು ಎನ್ನುವಂತಹ ವಿಚಾರವನ್ನು ನಾವಿವತ್ತು ತಿಳಿಬೇಕಾಗಿದೆ. ಈ ರುದ್ರಾಕ್ಷಿ ಅಂದರೆ ರುದ್ರ ಪ್ಲಸ್ ಅಕ್ಷಿ. ರುದ್ರ ಅಂದರೆ ಶಿವ, ಅಕ್ಷಿ ಅಂದರೆ ಕಣ್ಣು ಅಥವಾ ನೇತ್ರ ಅಂತ. ಪರಶಿವನ ನೇತ್ರದ ಹನಿಗಳಿಂದ ಉತ್ಪತ್ತಿಯಾಗಿರ್ತಕ್ಕಂತಹದ್ದು ಈ ರುದ್ರಾಕ್ಷಿ. ಆ ಶಿವನ ನೇತ್ರದಿಂದ ಭೂಮಿಗೆ ಬಿದ್ದಿರ್ತಕ್ಕಂತಹ ಕೆಲವೇ ಕೆಲವು ಹನಿಗಳು ರುದ್ರಾಕ್ಷಿಯ ವೃಕ್ಷಗಳಾಗಿ ಬೆಳೀತವೆ. ಅದರಿಂದ ಉತ್ಪತ್ತಿಯಾಗಿರ್ತಕ್ಕಂತಹ ಬೀಜಗಳನ್ನು ನಾವು ರುದ್ರಾಕ್ಷಿ ಅಂತ ಹೇಳಿ ನಾವೆಲ್ಲ ಧಾರಣೆ ಮಾಡಿ ಆ ಪರಶಿವನ ಒಂದು ಕೃಪೆಗೆ ನಾವೆಲ್ಲ ಪಾತ್ರರಾಗ್ತಾ ಇದ್ದೇವೆ. ಇಂತಹ ಶ್ರೇಷ್ಠವಾಗಿರ್ತಕ್ಕಂತಹ ರುದ್ರಾಕ್ಷಿ ಇದು ಯಾವ ರೀತಿಯಾಗಿ ಉತ್ಪತ್ತಿಯಾಯಿತು ಅನ್ನುವಂತಹ ವಿಚಾರವನ್ನು ನಾವಿವತ್ತು ಮಾಡಬೇಕಾಗಿದೆ. ಯಾವ ಬಲಶಾಲಿಯಾಗಿರ್ತಕ್ಕಂತಹ ತಾರಕಾಸುರ ಕಾರ್ತಿಕೇಯನಿಂದ ಅಂದರೆ ಷಣ್ಮುಖನಿಂದ ಹತನಾಗಿ ಹೋಗ್ತಾನೆ. ಆ ತಾರಕಾಸುರನ ಪುತ್ರರಾಗಿರ್ತಕ್ಕಂಥವ್ರು, ಆತನಿಗೆ ಮೂವರು ಮಕ್ಕಳು. ಯಾರು? ತಾರಕಾಕ್ಷ, ವಿದ್ಯುನ್ಮಾನಿ ಮತ್ತು ಕಮಲಾಕ್ಷ ಎನ್ನುವಂಥ ಮೂವರು ಮಕ್ಕಳು. ಆತನಿಗೆ ಯಾವಾಗ ತನ್ನ ತಂದೆಯನ್ನ ಕಳೆದುಕೊಂಡಿರ್ತಕ್ಕಂಥ ಈ ಮೂವರು ರಾಕ್ಷಸರು ಒಂದು ರೀತಿಯ ಅನಾಥರಾಗಿ ಬಿಡ್ತಾರೆ. ಇವರಿಗೆ ಎಲ್ಲಿಯೂ ಕೂಡ ನೆಲೆಯ ಇಲ್ಲದಂತಹ ಆಗ್ತದೆ, ಇರಲಿಕ್ಕೆ ಜಾಗವೇ ಇಲ್ಲದಂತಹ ಆಗ್ತದೆ.
ಆಗ ಅವರೆಲ್ಲ ಆಲೋಚನೆ ಮಾಡ್ತಾರೆ, ನಾವು ಹೇಗಾದರೂ ಮಾಡಿ ತಪಸ್ಸನ್ನ ಮಾಡಿ ಆ ಬ್ರಹ್ಮನಿಂದ ವರವನ್ನ ಪಡೆದು ಪುನಃ ನಮ್ಮ ಅಸ್ತಿತ್ವವನ್ನ ಪಡೆದುಕೊಳ್ಳಬೇಕು ಅಂತೇಳಿ ಅವರೆಲ್ಲ ಆಲೋಚನೆ ಮಾಡ್ತಾರೆ. ಆ ಮೂವರು ರಾಕ್ಷಸರು ಆಲೋಚನೆಯನ್ನ ಮಾಡಿ ಆ ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಸಾವಿರಾರು ವರ್ಷಗಳ ಪರ್ಯಂತರವಾಗಿ ತಪಸ್ಸು ಮಾಡ್ತಾರೆ ಅವರು. ತಾರಕಾಕ್ಷ, ವಿದ್ಯುನ್ಮಾನಿ, ಕಮಲಾಕ್ಷ ಎನ್ನುವಂತಹ ಮೂವರು ರಾಕ್ಷಸರು, ಅವರನ್ನ ತ್ರಿಪುರಾಸುರರು ಅಂತೇಳಿ ನಾವು ಕರಿತೀವಿ. ನಾವು ಅವರೇ ತ್ರಿಪುರಾಸುರರು. ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಅವರು ತಪಸ್ಸನ್ನ ಮಾಡ್ತಾ ಇರಬೇಕಾದ್ರೆ ಆ ತಪಸ್ಸಿನಲ್ಲೇ ಕುಳಿತಿರ್ತಕ್ಕಂಥ ಆ ಅಸುರರ ಶರೀರ ಕೃಶವಾಗ್ತಾ ಹೋಯ್ತು, ಸೊರಗುತ್ತಾ ಹೋಯ್ತು. ಅಷ್ಟೇ ಅಲ್ಲ, ಅವರ ಶರೀರದಲ್ಲಿರ್ತಕ್ಕಂಥ ನರನಾಡಿಗಳು ಕೂಡ ತೇಲ್ತಾ ಇದ್ವು. ನೋಡಿದರೆ ಒಂದು ರೀತಿ ಅಸ್ಥಿ ಪಂಜರ ತರ ಕಾಣ್ತಾ ಇದ್ರು. ಆ ರೀತಿಯಾಗಿ ಅವರು ತಪಸ್ಸನ್ನ ಮಾಡಿದ್ರು ಸಾವಿರಾರು ವರ್ಷಗಳ ಪರ್ಯಂತರ. ಈ ತಪಸ್ಸನ್ನ ನೋಡಿರ್ತಕ್ಕಂತಹ ಆ ಬ್ರಹ್ಮದೇವ ಇವರಿಗೆ ಏನಾದರೂ ವರವನ್ನ ಕೊಡಬೇಕು ಅಂತ ಹೇಳಿ ಆಲೋಚನೆ ಮಾಡಿಬಿಟ್ಟು ಅವರ ತಪಸ್ಸಿಗೆ ಒಲಿದು ಬ್ರಹ್ಮದೇವ ಅವರ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಎಲೈ ತ್ರಿಪುರಾಸುರರೇ ಅಂದ್ರೆ ಇನ್ನು ಅವರಿಗೆ ತ್ರಿಪುರಾಸುರರು ಅನ್ನುವಂಥ ಹೆಸರು ಬಂದಿರೋದಿಲ್ಲ ಇನ್ನ. ಎಲೈ ದಾನವರೇ, ಯಾಕೆ ನನ್ನ ಕುರಿತು ಇಷ್ಟು ಸುದೀರ್ಘವಾಗಿರ್ತಕ್ಕಂಥ ತಪಸ್ಸನ್ನು ಆಚರಿಸ್ತಾ ಇದ್ದೀರಿ? ನಿಮ್ಮ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿದ್ದೇನೆ, ನಿಮಗೆ ಏನು ವರ ಬೇಕು ಕೇಳು ಅಂತೇಳಿ ಆ ಮೂವರು ಅಸುರರನ್ನ ಕೇಳ್ತಾನೆ. ರಾಕ್ಷಸರನ್ನ ವರ ಕೇಳಿದ್ರೆ ಅವ್ರು ಕೇಳೋದು ಏನು? ಮೊದಲು ಅವ್ರು ಕೇಳೋದೇ ನಮಗೆ ಅಮರತ್ವವನ್ನು ಕೊಡಬೇಕು ಅನ್ನುವಂಥ ವರ ಕೇಳ್ತಾರೆ. ಈ ರಾಕ್ಷಸರು ಕೂಡ ಅದನ್ನೇ ಕೇಳಿದ್ರು. ಬ್ರಹ್ಮದೇವ, ತಂದೆಯನ್ನ ಕಳೆದುಕೊಂಡಿರ್ತಕ್ಕಂಥ ನಾವು ಅನಾಥರಾಗಿದ್ದೇವೆ, ಎಲ್ಲೂ ನೆಲೆಯೇ ಇಲ್ಲದಂತಾಗಿದೆ. ಆದ್ದರಿಂದ ನಮ್ಮ ಮೇಲೆ ಯಾರೂ ಕೂಡ ವಿಜಯವನ್ನೇ ಸಾಧಿಸಬಾರದು, ಅಂತಹ ಒಂದು ವರವನ್ನು ಕೊಡಬೇಕು. ನಾವು ಯಾರೊಂದಿಗೂ ಯುದ್ಧವನ್ನು ಮಾಡಿದರೂ ಕೂಡ ನಾವೇ ಗೆಲ್ಲಬೇಕು. ಮತ್ತೆ ಯಾರಂದರೂ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮನ್ನು ಸಾಯಿಸಲಿಕ್ಕೆ ಯಾರಿಂದಲೂ ಸಾಧ್ಯವಾಗಬಾರದು, ಸಾವೇ ಬರದಂತಹ ವರವನ್ನು ನಮಗೆ ಕರುಣಿಸಬೇಕು ಅಂತ ಕೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿಯೂ ಕೂಡ ಸಾವನ್ನು ಅಪ್ಪಲೇಬೇಕು, ಅಂದ್ರೆ ಮೃತ್ಯುವನ್ನು ಹೊಂದಲೇಬೇಕದು. ಹಾಗಿದ್ದಾಗ ಸಾವೇ ಇಲ್ಲದೆ ಇರತಕ್ಕಂಥ ವರವನ್ನು ಕೊಡಲಿಕ್ಕೆ ನಿಮಗೆ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ನೀವು ಬೇರೆ ಏನಾದರೂ ವರವನ್ನು ಕೇಳಿ, ಆದರೆ ಸಾವೇ ಇಲ್ಲದಂಥ ವರವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಬ್ರಹ್ಮ ಹೇಳ್ತಾನೆ. ಆಗ ತ್ರಿಪುರಾಸುರರು ಹೇಳ್ತಾರೆ, ಹೋಗ್ಲಿ, ನಮಗೆ ಮೂರು ಲೋಕಗಳನ್ನು, ನಾವು ಮೂವರು ಸಹೋದರರಿದ್ದೇವೆ, ನಮಗೆ ಮೂರು ಲೋಕಗಳನ್ನು ಕಟ್ಟಿಕೊಡಬೇಕು. ಸುಭದ್ರವಾಗಿರ್ತಕ್ಕಂತಹ ಲೋಕಗಳವಾಗಿರಬೇಕು. ಆ ಲೋಕಗಳಲ್ಲಿ ನಾವು ರಾಜ್ಯಭಾರವನ್ನು ಮಾಡ್ತೀವಿ. ಆ ಮೂರು ಲೋಕಗಳು ನಾಶವೇ ಆಗಬಾರದು, ಎಂದೆಂದಿಗೂ ನಾಶವಾಗಿರಬಾರ್ದು. ಅಂತಹ ಲೋಕಗಳನ್ನು ಕೊಡು, ಅಂತಹ ಲೋಕದೊಳಗೆ ನಾವು ವಾಸವನ್ನು ಮಾಡ್ತೀವಿ, ಅದರಿಂದ ನಾವು ರಕ್ಷಣೆಯನ್ನು ಪಡಿತೀವಿ ಅಂತಕ್ಕಂಥ ವಿಚಾರ ಕೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ನೋಡ್ರಪ್ಪ, ನಾಶವೇ ಹೊಂದದೇ ಇರ್ತಕ್ಕಂಥ ವಸ್ತುವನ್ನು ಕೂಡ ಕೊಡಬೇಕು ಅಂದರೆ ಅಷ್ಟು ಸಾಮಾನ್ಯವಾಗಿರ್ತಕ್ಕಂಥ ವಿಚಾರವಲ್ಲ. ಜಗತ್ತಿನಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಪ್ರತಿಯೊಂದು ವಸ್ತುವು ಕೂಡ ವಿನಾಶವನ್ನು ಹೊಂದುತ್ತದೆ. ಆದರೂ ಕೂಡ ನೀವು ಕೇಳ್ತಾ ಇದ್ದೀರಿ ಅಂತಂದೇಳಿ ನಿಮಗೆ ಮೂರು ಲೋಕಗಳನ್ನು ನಾನು ಕರುಣೆ ಮಾಡ್ತಾ ಇದ್ದೀನಿ. ಅದು ತ್ರಿಪುರಗಳು ಅನ್ನುವಂತಹ ಮಹಾಪುರಗಳವು. ಅವುಗಳನ್ನು ನಿಮಗೆ ಮಯಾಸುರ ಅಂತಕ್ಕಂತಹ ಒಬ್ಬ ದೇವಶಿಲ್ಪಿ ನಿಮಗೆ ಕಟ್ಟಿಕೊಡ್ತಾನೆ. ಆ ಒಂದು ತ್ರಿಪುರದಲ್ಲಿ ನೀವು ವಾಸವನ್ನು ಮಾಡ್ರಿ. ಆ ಮೂರು ಲೋಕಗಳಿಗೆ ನೀವೇ ಅರಸರಾಗ್ತಾ ಇದ್ದೀರಾ, ಎಲ್ಲ ನಿಮ್ಮ ಆಜ್ಞೆಯಿಂದಲೇ ನಡೀತಾ ಇದೆ. ಆ ಲೋಕದಲ್ಲಿ ಇರುವ ಪರ್ಯಂತರವಾಗಿ ನಿಮಗೆ ಯಾವುದೇ ರೀತಿಯ ತೊಡಕು ಉಂಟಾಗುವುದಿಲ್ಲ, ತೊಂದರೆ ಯಾರಿಂದಲೂ ಉಂಟಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ನೀವು ಪರಶಿವನ ಭಕ್ತರಾಗಿರಬೇಕು. ಶಿವನೊಲಿಮೆ ನಿಮ್ಮಲ್ಲಿ ಶಾಶ್ವತವಾಗಿರಬೇಕು. ಎಲ್ಲಿಯ ಪರ್ಯಂತರವಾಗಿ ನೀವು ಶಿವಭಕ್ತರಾಗಿ ಶಿವನ ಒಲುಮೆಯನ್ನು ಪಡ್ಕೊಂಡು ಆ ಲೋಕದಲ್ಲಿ ವಾಸವಾಗಿರ್ತೀರೋ ಅಲ್ಲಿಯ ಪರ್ಯಂತರವಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆದರೆ ನೀವು ಶಿವನ ವಿರೋಧಿಯಾದಾಗ, ಶೈವ ಭಕ್ತಿಯಿಂದ ವಿಮುಖರಾದಾಗ, ಆಗ ಮಾತ್ರ ಆ ಶಿವನಿಂದ ಮಾತ್ರ ನಿಮಗೆ ಈ ಲೋಕಗಳ ವಿನಾಶವಾಗಲಿಕ್ಕೆ ಸಾಧ್ಯವಿದೆ. ಆಗ ಮಾತ್ರ ನೀವು ಸಾಯಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ನೀವು ಶಿವನಿಗೆ ವಿರೋಧವಾಗಿ ಇರಬಾರದು ಅನ್ನುವಂಥ ಮಾತನ್ನು ಹೇಳ್ತಾನೆ. ಆಗ ಅವರು ತ್ರಿಪುರಾಸುರರು ಹೇಳ್ತಾರೆ, ಆಗ್ಲಿ ಬ್ರಹ್ಮದೇವ, ನಾವೆಲ್ಲ ಅಸುರರು ಕೂಡ ಶಿವನ ಭಕ್ತಾದಿಗಳು. ನಾವು ಆತನನ್ನು ಯಾವತ್ತಿಗೂ ಕೂಡ ವಿರೋಧವನ್ನೇ ಇಟ್ಟುಕೊಳ್ಳೋದಿಲ್ಲ. ಅಂತಹ ಮಹಾದೇವನನ್ನು ನಿರಂತರವಾಗಿ ನಾವು ಪೂಜೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಹೇಳ್ತಾನೆ. ಅದೇ ರೀತಿಯಾಗಿ ಬ್ರಹ್ಮ ಮತ್ತೊಂದು ಮಾತನ್ನು ಹೇಳ್ತಾನೆ. ನಿಮ್ಮ ಲೋಕದಲ್ಲಿ ಇರ್ತಕ್ಕಂತಹ ಹೆಣ್ಣು ಮಕ್ಕಳು ಪತಿವ್ರತ ಧರ್ಮವನ್ನು ಪಾಲನೆ ಮಾಡಬೇಕು. ಎಲ್ಲಿ ಪರ್ಯಂತರವಾಗಿ ಅವರು ಪತಿವ್ರತ ಧರ್ಮವನ್ನು ಪಾಲನೆ ಮಾಡ್ತಾರೋ ಅಲ್ಲಿಯ ಪರ್ಯಂತರವಾಗಿ ನಿಮ್ಮ ಲೋಕಗಳು ಸುಭಿಕ್ಷೆಯಿಂದ ಕೂಡಿರ್ತವೆ, ನಿಮಗೆ ಯಾರಿಂದಲೂ ಕೂಡ ತೊಂದರೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ಬ್ರಹ್ಮ ಅದೃಶ್ಯವಾಗಿ ಹೋಗ್ತಾನೆ. ಯಾವಾಗ ಬ್ರಹ್ಮನಿಂದ ವರವನ್ನು ಪಡೆದುಕೊಂಡಿರ್ತಕ್ಕಂತಹ ಈ ತ್ರಿಪುರಾಸುರರು ಮಯಾಸುರನೊಂದಿಗೆ ಮೂರು ಲೋಕಗಳನ್ನು ಕಟ್ಟಿಕೊಳ್ತಾರೆ.
ಯಾವ ಭೂಮಿ ಲೋಕದಲ್ಲಿ ಅಂದರೆ ಪೃಥ್ವಿಯಲ್ಲಿ ಉಕ್ಕಿನ ಲೋಕವನ್ನು ಕಟ್ಟಿಸಿಕೊಳ್ತಾರೆ. ಅಂದರೆ ಕಬ್ಬಿಣದಿಂದ ಬಲಶಾಲಿಯಾಗಿರ್ತಕ್ಕಂಥ ಕಬ್ಬಿಣದಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ಅತ್ಯದ್ಭುತವಾದ ಲೋಕವನ್ನು ಮಯಾಸುರ ನಿರ್ಮಾಣ ಮಾಡ್ತಾನೆ. ಆಕಾಶದಲ್ಲಿ ಚಿನ್ನದಿಂದ ರಚನೆ ಮಾಡಿರ್ತಕ್ಕಂತಹ ಒಂದು ಗಟ್ಟಿಯಾಗಿರ್ತಕ್ಕಂತಹ ಭದ್ರವಾಗಿರ್ತಕ್ಕಂತಹ ಲೋಕವನ್ನು ಸೃಷ್ಟಿ ಮಾಡ್ತಾನೆ. ಸ್ವರ್ಗಲೋಕದಲ್ಲಿ ವಜ್ರಖಚಿತವಾಗಿರ್ತಕ್ಕಂಥ ವಜ್ರದಷ್ಟೇ ಕಠಿಣವಾಗಿರ್ತಕ್ಕಂತಹ ಮತ್ತೊಂದು ಲೋಕವನ್ನು ಸೃಷ್ಟಿ ಮಾಡ್ತಾನೆ. ಮೂರು ಬಹಳ ಭದ್ರಶಾಲಿಯಾಗಿರ್ತಕ್ಕಂಥ ಲೋಕಗಳನ್ನು ಸೃಷ್ಟಿ ಮಾಡಿ ಅಸುರರಿಗೆ ಹೇಳ್ತಾನೆ, ಇವು ಬಹಳ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಲೋಕಗಳಿವು, ಇಲ್ಲಿ ನೀವು ಹೋಗಿ ನಿಮ್ಮ ರಾಜ್ಯಭಾರವನ್ನು ಮಾಡಬಹುದು. ಮತ್ತೆ ಬ್ರಹ್ಮನ ಆಜ್ಞೆಯಂತೆ ನೀವು ಶಿವಭಕ್ತಿಯಿಂದ ವಿಮುಖರಾಗಬಾರದು. ನಿಮ್ಮಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳು ಪಾತಿವ್ರತ ಧರ್ಮವನ್ನು ನಿರಂತರವಾಗಿ ಪಾಲನೆ ಮಾಡಬೇಕು. ಇವೆಲ್ಲ ಎಷ್ಟು ದಿನಗಳ ಪರ್ಯಂತರವಾಗಿ ಇರ್ತದೋ ಅಲ್ಲಿಯ ಪರ್ಯಂತರವಾಗಿ ನಿಮಗೆ ಯಾವುದೇ ರೀತಿಯ ವಿನಾಶವಾಗೋದಿಲ್ಲ. ಅಷ್ಟೇ ಅಲ್ಲ, ಈ ಲೋಕಗಳನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಶಿವನು ಕೋಪಿಷ್ಠನಾಗಬೇಕು. ಬರೀ ಸಾಮಾನ್ಯ ರಥ ಅಲ್ಲ, ವಿಶೇಷವಾದ ರಥವನ್ನು ಹಿಂದೆ ಯಾರೂ ರಚನೆ ಮಾಡಿರಬಾರ್ದು, ಮುಂದೆನೂ ಯಾರು ರಚನೆ ಮಾಡಲಿಕ್ಕೆ ಸಾಧ್ಯನೇ ಆಗಿರಬಾರ್ದು. ಅಂತಹ ವಿಶೇಷವಾದ ರಥವನ್ನು ತಯಾರು ಮಾಡಿಕೊಂಡು ನಿಮ್ಮ ಮೇಲೆ ಯುದ್ಧಕ್ಕೆ ಬಂದು ಆತ ಬಾಣವನ್ನು ಪ್ರಯೋಗ ಮಾಡಿದಾಗ ಮಾತ್ರ ಈ ಮೂರು ಲೋಕಗಳು ಮತ್ತು ನೀವುಗಳು ನಾಶವಾಗಿ ಹೋಗ್ತೀರಾ. ಅಂತಹ ಸನ್ನಿವೇಶ ಬರದಂತೆ ನೀವು ನಿಮ್ಮ ಲೋಕಗಳನ್ನು ಕಾಪಾಡಿಕೊಳ್ಳಿ ಅನ್ನುವಂಥ ವಿಚಾರವನ್ನು ಆ ಮಯಾಸುರ ಹೇಳ್ತಾನೆ. ಆಗ ಆ ಮೂವರಿಗೆ ಬಹಳಷ್ಟು ಖುಷಿ ಆಗ್ತದೆ, ಬಹಳಷ್ಟು ಆನಂದವಾಗ್ತದೆ. ಆಗ ಅವರೆಲ್ಲ ಏನು ಹೇಳ್ತಾರೆ, ಆ ಮಯಾಸುರನಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ತಮ್ಮ ತಮ್ಮ ಲೋಕಗಳಿಗೆ ಹೋಗ್ತಾರೆ ಅವರು. ಯಾವ ತಾರಕಾಕ್ಷ ಎನ್ನುವಂಥವನು ಭೂಲೋಕದಲ್ಲಿ ಇರ್ತಕ್ಕಂತಹ ಯಾವ ಉಕ್ಕಿನಿಂದ ಬಲಶಾಲಿಯಾಗಿರ್ತಕ್ಕಂತಹ ಕಬ್ಬಿಣದಿಂದ ತಯಾರು ಮಾಡಿರ್ತಕ್ಕಂತಹ ಆ ಲೋಕದಲ್ಲಿ ತಾನು ಪ್ರವೇಶ ಮಾಡಿ ತನ್ನ ರಾಜ್ಯಭಾರವನ್ನು ಮಾಡ್ತಾನೆ. ವಿದ್ಯುನ್ಮಾನಿ ಆಕಾಶದಲ್ಲಿ ಇರ್ತಕ್ಕಂತಹ ಯಾವ ಚಿನ್ನದ ಒಂದು ಭದ್ರವಾದ ಲೋಕದಲ್ಲಿ ಹೋಗಿ ಅವನು ರಾಜ್ಯಭಾರವನ್ನು ಮಾಡ್ತಾನೆ. ಯಾವ ಮತ್ತೊಬ್ಬನಾಗಿರ್ತಕ್ಕಂತಹ ಕಮಲಾಕ್ಷ ಎನ್ನುವಂಥವನು ಲೋಕದಲ್ಲಿ ಅವನು ವಾಸವನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಅಷ್ಟೇ ಅಲ್ಲ, ಇವು ಯಾವ ರೀತಿಯಾಗಿರ್ತವೆ ಅಂದರೆ, ಈ ಮೂರು ಲೋಕಗಳನ್ನು ಪ್ರವೇಶ ಮಾಡಿದ ತಕ್ಷಣ ಆ ಲೋಕಗಳು ಚಲಿಸಲಿಕ್ಕೆ ಆರಂಭ ಮಾಡ್ತವೆ, ಅಂದರೆ ತಿರುಗಲಿಕ್ಕೆ ಆರಂಭ ಮಾಡ್ತವೆ. ಅವು ಟ್ರಯಾಂಗಲ್ನಲ್ಲಿ ಇರ್ತವೆ. ಅವು ಮೂರು ಕೋನದ ಮೂರು ಮೂಲೆಗಳಂತೆ ಅವು ಇರ್ತವೆ. ಅವು ತ್ರಿಕೋನದ ಮೂರು ಮೂಲೆಗಳು ಯಾವ ರೀತಿಯಾಗಿರ್ತವೋ ಅದೇ ಪ್ರಕಾರವಾಗಿ ಒಂದೊಂದು ಲೋಕ ಒಂದೊಂದು ದಿಕ್ಕಿಗೆ ಇರ್ತವೆ, ಮೂರು ದಿಕ್ಕಿಗೆ. ಆ ಮೂರು ಲೋಕಗಳು ಯಾವಾಗಲೂ ತಿರುಗ್ತಾ ಇರ್ತವೆ, ಅವು ಚಲಿಸ್ತಾನೆ ಇರ್ತವೆ. ಆ ರೀತಿಯಾಗಿ ಮಯಾಸುರ ಸೃಷ್ಟಿ ಮಾಡಿರ್ತಾನೆ ಅದನ್ನು.
ಆ ಚಲಿಸ್ತಾ ಇರ್ತಕ್ಕಂಥ ಲೋಕಗಳು ಅವನ್ನು ಕೂಡ ಯಾರೇ ಬಂದರೂ ಕೂಡ ಅವನ್ನು ನಾಶ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಸಂಹಾರವಾದರೆ ಮೂರು ಲೋಕಗಳು ಒಟ್ಟಿಗೆ ಆಗಬೇಕು. ಒಂದು ಸಂಹಾರ ಮಾಡಿ ಇನ್ನೊಂದು ಲೋಕವನ್ನು ನಾಶ ಮಾಡಲಿ ಇನ್ನೊಂದು ಸಲ ಮಾಡ್ತೀನಿ ಅಂದರೆ ಆಗೋಲ್ಲ. ಅದು ಒಂದು ಸಲ ನಾಶ ಮಾಡಬೇಕಂದ್ರೆ ಆಗೋದಿಲ್ಲ, ಒಂದೇ ಸಲಕ್ಕೆ ಮೂರು ಲೋಕಗಳನ್ನು ನಾಶ ಮಾಡಬೇಕು. ಅಂತಹ ಒಂದು ಬಲಶಾಲಿ ಆಗಿರ್ತಕ್ಕಂತಹ ಶಕ್ತಿಯುತವಾಗಿರ್ತಕ್ಕಂಥ ಲೋಕಗಳನ್ನು ಮಯಾಸುರ ಕಟ್ಟಿಕೊಟ್ಟಿರ್ತಾನೆ. ಯಾವಾಗ ಆ ಮೂರು ಲೋಕಗಳು ಚಲಿಸಲಿಕ್ಕೆ ಆರಂಭ ಮಾಡ್ತವೆ, ಚಲಿಸಲಿಕ್ಕೆ ಆರಂಭ ಮಾಡಿದಾಗ ಆ ಮೂರು ಲೋಕಗಳು ಮೂರು ಮೂಲೆಯಲ್ಲಿ ಹೋಗ್ತಾ ಇರ್ತವೆ. ಅಂದರೆ ಒಂದು ಇರ್ತದಲ್ಲಿ ಏನಂದ್ರೆ ಆ ಮೂರು ಲೋಕಗಳು 1000 ವರ್ಷಕ್ಕೆ ಒಂದು ಸಲ ಮಾತ್ರ ಸರಳ ರೇಖೆಯಲ್ಲಿ, ಅಂದರೆ ಒಂದೇ ರೇಖೆಯಲ್ಲಿ ಬರ್ತವೆ. ಆ ಒಂದು ಸಂದರ್ಭದಲ್ಲಿ ಅದು ಒಂದು ಗಳಿಗೆ ಮಾತ್ರ ಬರ್ತಾ ಇರ್ತವೆ ಅವು. ಆ ಒಂದು ಸಂದರ್ಭದಲ್ಲಿ ಇವರು ಶಿವಭಕ್ತಿಯಲ್ಲಿ ತಲ್ಲೀನರಾಗಿದ್ದರೆ ಈ ತ್ರಿಪುರಾಸುರರು, ಆಗ ಶಿವನಿಂದ ಇವರಿಗೆ ತೊಂದರೆಯಾಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ 1000 ವರ್ಷಗಳ ಪರ್ಯಂತರವಾಗಿ ಅವರು ಅಮರರಾಗಿ ಅವರು ತಾವು ಜೀವನವನ್ನು ಮಾಡಬಹುದಾಗಿತ್ತು. ಅಂತಹ ಒಂದು ಲೋಕಗಳನ್ನು ಅವರು ಬ್ರಹ್ಮನಿಂದ ಆಶೀರ್ವಾದ ಪಡ್ಕೊಂಡು ಬಂದಿರ್ತಾರೆ. ಯಾರು? ತ್ರಿಪುರಾಸುರರು. ಈ ರೀತಿಯಾಗಿ ಆ ಮೂರು ಲೋಕಗಳನ್ನು ವಿಶೇಷವಾಗಿ ತಮ್ಮ ಮನಸ್ಸಿಗೆ ಬಂದಂತೆ ಅವರು ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಯಾರು? ಆ ತ್ರಿಪುರಾಸುರರು. ಈ ರೀತಿಯಾಗಿ ರಾಜ್ಯಭಾರವನ್ನು ಮಾಡ್ತಾ ಮಾಡ್ತಾ ಅಧಿಕಾರ ತಮಗೆ ಬೇಕಾದ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ. ಯಾವ ಇಂದ್ರನ ಭಯವಿಲ್ಲ, ದೇವತೆಗಳ ಭಯವಿಲ್ಲ, ಯಾರು ಯಾವುದೇ ರೀತಿಯಾಗಿರ್ತಕ್ಕಂಥ ಅಷ್ಟದಿಕ್ಪಾಲಕರನ್ನು ಕೂಡ ತಮ್ಮ ಇಚ್ಛೆಗೆ ಬಂದಂತೆ ಅವರೆಲ್ಲ ಬಳಸಿಕೊಳ್ತಾ ಇರ್ತಾರೆ. ಈ ರೀತಿ ಬಳಸಿಕೊಳ್ತಾ ಇರಬೇಕಾದ್ರೆ ತಾವು ತಮ್ಮ ಪಾಡಿಗೆ ತಾವು ಇರ್ತಾ ಇರಲಿಲ್ಲ. ಅವರು ಎಷ್ಟೋ ಸಲ ದೇವಾನುದೇವತೆಗಳಿಗೆ ನಾನಾ ಪ್ರಕಾರವಾಗಿ ಹಿಂಸೆಯನ್ನ ಕೊಟ್ಟು ತಮ್ಮ ಲೋಕವನ್ನು ಸೇರಿಕೊಳ್ತಾ ಇರ್ತಾರೆ ನಾನಾ ರೀತಿಯಾಗಿ. ಆಗ ದೇವತೆಗಳಿಗೆ ಬಹಳಷ್ಟು ಚಿಂತೆ ಆಗ್ತದೆ, ಇದೇನಪ್ಪ ಇಡೀ ಬ್ರಹ್ಮಾಂಡನೇ ಇಡೀ ಜಗತ್ತೇ ನಮ್ಮ ಕೈಯಲ್ಲೇ ನಡೀತಾ ಇದೆ, ಆದರೆ ಈ ಮೂರು ಲೋಕಗಳು ಮಾತ್ರ ನಮ್ಮ ಕೈಯಲ್ಲಿ ಸಿಗ್ತಾ ಇಲ್ಲ. ಇವನ್ನ ನಾವು ಏನು ಮಾಡಲಿಕ್ಕೇನೆ ಸಾಧ್ಯವೇ ಇಲ್ವಲ್ಲ. ನಾವು ಸೃಷ್ಟಿ ಸ್ಥಿತಿ ಲಯಾದಿ ಕಾರ್ಯಗಳನ್ನು, ನಮ್ಮ ಒಂದು ಅಷ್ಟದಿಕ್ಪಾಲಕರ ಕಾರ್ಯಗಳನ್ನು ಈ ಒಂದು ಮೂರು ಲೋಕಗಳ ಮೇಲೆ ನಾವು ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ. ಇವರನ್ನ ಏನು ಅನ್ಲಿಕ್ಕೇನೆ ಬರೋಲ್ಲ. ಅಷ್ಟೇ ಅಲ್ಲದೆ ಇವರ ದಬ್ಬಾಳಿಕೆಯು ನಮ್ಮ ಮೇಲೆ ಬಹಳಷ್ಟು ಆಗ್ತಾ ಇದೆ. ಇವರನ್ನು ನಾವು ಯಾವ ರೀತಿಯಾಗಿ ಹಿಡಿತದಲ್ಲಿ ತಗೊಳ್ಳೋದು ಅಂತೇಳಿ ಚಿಂತಾಕ್ರಾಂತರಾಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವರು ಆಗಾಗ ನಮಗೂ ಕೂಡ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಈ ಹಿಂಸೆಯಿಂದ ನಾವು ಯಾವ ರೀತಿಯಾಗಿ ಉಳಿಬೇಕು ಅಂತಂದೇಳಿ ಅವರೆಲ್ಲ ಆಲೋಚನೆ ಮಾಡಿ ಬ್ರಹ್ಮದೇವನಲ್ಲಿ ಬರ್ತಾರೆ. ಅವರು ಬ್ರಹ್ಮನನ್ನ ಕೇಳ್ತಾರೆ, ಬ್ರಹ್ಮದೇವ, ನೀನೇನಪ್ಪ ಅವರಿಗೆ ತ್ರಿಪುರಾಸುರರಾಗಿರ್ತಕ್ಕಂಥ ರಾಕ್ಷಸರಿಗೆ ಮೂರು ಲೋಕಗಳನ್ನು ಕೊಟ್ಟಿಬಿಟ್ಟಿದೀಯಾ, ಇಡೀ ಅಧಿಕಾರವನ್ನೆಲ್ಲ ಅವ್ರ ಕೈಗೆ ಕೊಟ್ಟಿದೀಯ ಅಂದಮೇಲೆ ಇನ್ನು ನಮ್ಮದು ಏನಾಯ್ತಪ್ಪ? ಅವರು ತಮಗೆ ಮನಸ್ಸು ಬಂದಾಗ ನಮ್ಮಲ್ಲಿ ಬರ್ತಾರೆ, ನಮಗೆ ನಾನಾ ರೀತಿಯಾಗಿ ಹಿಂಸೆ ಕೊಡ್ತಾರೆ, ತೊಂದರೆ ಕೊಟ್ಟು ಹೋಗ್ತಾ ಇದ್ದಾರೆ. ಇಂಥವ್ರ ಜೊತೆಗೆ ನಾವು ಯಾವ ರೀತಿಯಪ್ಪ ನಾವು ಕೆಲಸವನ್ನು ಮಾಡೋದು ಅನ್ನುವಂಥ ವಿಚಾರವನ್ನು ಆ ಇಂದ್ರಾದಿ ಅಷ್ಟದಿಕ್ಪಾಲಕರು ಆ ಬ್ರಹ್ಮನಲ್ಲಿ ಕೇಳ್ಕೊಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ನೋಡಪ್ಪ, ಈಗ ಆ ಮೂರು ಲೋಕಗಳಲ್ಲಿ ಶಿವಭಕ್ತಿ ಅಂತಕ್ಕಂತಹದ್ದು ಇನ್ನೂ ಶಾಶ್ವತವಾಗಿದೆ.
ಅಲ್ಲಿರ್ತಕ್ಕಂತಹ ಆ ಅಸುರರ ಪತ್ನಿಯರು ಮಹಾಪತಿವ್ರತೆಯರಾಗಿ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರು ಪ್ರತಿನಿತ್ಯ ಕೆರೆಗಳಲ್ಲಿ ಸ್ನಾನವನ್ನು ಮಾಡಿ, ಶಿವಲಿಂಗಕ್ಕೆ ರುದ್ರಾಭಿಷೇಕಗಳನ್ನು ಮಾಡಿ, ಯಾವ ಶಾಸ್ತ್ರೋಕ್ತವಾಗಿ ಅಭಿಷೇಕ ಪೂಜಾದಿಗಳನ್ನು ಮಾಡಿ ಅವರು ಮೆರಿತಾ ಇದ್ದಾರೆ. ಅವರ ಪಾತಿವ್ರತ ಎಷ್ಟು ದಿನಗಳ ಪರ್ಯಂತರವಾಗಿ ಸದೃಢವಾಗಿರ್ತದೋ ಅಲ್ಲಿಯ ಪರ್ಯಂತರವಾಗಿ ಮೂರು ಲೋಕಗಳನ್ನು ಯಾರೂ ಅಲ್ಲಾಡಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಲೋಕಗಳನ್ನು ನಾಶ ಮಾಡಿಸಬೇಕಾದ್ರೆ ಒಂದು ಅವರ ಪತಿವ್ರತೆ ಅಂತಕ್ಕಂಥದ್ದು ಕೆಡಬೇಕು, ಎರಡನೆಯದಾಗಿ ಆ ರುದ್ರದೇವನಿಗೆ ಕೋಪ ಬರಬೇಕು. ಹಾಗಂದ್ರೆ ಆ ಒಂದು ಶಿವನ ಮೇಲೆ ಅವ್ರಿಗೆ ಇರ್ತಕ್ಕಂತಹ ಭಕ್ತಿ ವಿಮುಖವಾಗಬೇಕು. ಈ ಮೂರನ್ನ ನೀವು ಪರಿಪಾಲನೆ ಮಾಡಿದಾಗ ಮಾತ್ರ, ಈ ಮೂರನ್ನ ನೀವು ನಡೆಸಿಕೊಟ್ಟಾಗ ಮಾತ್ರ ತ್ರಿಪುರಾಸುರರನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಯಾರ ಕೈಲಿ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆಗ ಇದಕ್ಕೇನು ಮಾಡಬೇಕು ಅಂತೇಳಿ ಕೇಳಿದಾಗ ಬ್ರಹ್ಮದೇವ ಹೇಳ್ತಾನೆ, ಹೋಗ್ರಿ, ಶಿವನಂತೂ ಇದರ ಬಗ್ಗೆ ಏನು ಹೇಳೋದಿಲ್ಲ, ನೀವೆಲ್ಲ ನಾರಾಯಣನ ಬಳಿ ಹೋಗ್ರಿ, ಹರಿಯ ಬಳಿ ಹೋಗ್ರಿ, ವಿಷ್ಣುವಿನ ಹತ್ರ ಹೋದಾಗ ಆತ ಏನಾದರೂ ನಿಮಗೆ ಒಂದು ಉಪಾಯವನ್ನು ಹೇಳ್ತಾನೆ ಅಂತೇಳಿ ಬ್ರಹ್ಮ ಅವರನ್ನ ವಿಷ್ಣುವಿನ ಬಳಿ ಕಳಿಸ್ತಾ ಇದ್ದಾರೆ. ಯಾವಾಗ ವಿಷ್ಣುವಿನ ಬಳಿ ಹೋಗಿ ಇದ್ದ ವಿಚಾರವನ್ನೆಲ್ಲ ಆ ದೇವತೆಗಳು ಹೇಳಿದಾಗ ವಿಷ್ಣು ಕೂಡ ಆಲೋಚನೆ ಮಾಡ್ತಾನೆ, ಇದನ್ನೆಲ್ಲ ಯಾವ ರೀತಿ ಮಾಡೋದಪ್ಪ? ಆ ಒಂದು ಮೂರು ಲೋಕಗಳಲ್ಲಿ ಶಿವಪ್ರಿಯ ಭಕ್ತರಾಗಿರ್ತಕ್ಕಂತಹ ತ್ರಿಪುರಾಸುರರ ಭಕ್ತಿಯನ್ನ ವಿಮುಖ ಮಾಡಬೇಕು. ನಂತರ ಅಲ್ಲಿರ್ತಕ್ಕಂತಹ ಆ ಒಂದು ಪತ್ನಿಯರ ಪಾತಿವ್ರತ ಧರ್ಮವನ್ನ ಕೆಡಿಸಬೇಕು. ನಂತರ ಇವರಲ್ಲಿರ್ತಕ್ಕಂಥ ಶಿವಭಕ್ತಿಯನ್ನ ವಿಮುಖ ಮಾಡಿ ಆ ರುದ್ರದೇವನಿಗೆ ಕೋಪ ಬರುವಂತೆ ಮಾಡಿ ಆತನನ್ನು ವಿಶೇಷ ರಥದಲ್ಲಿ ಕಳಿಸಿ ರಥಗಳನ್ನು ಯಾವುವು ಈ ಒಂದು ಮೂರು ಲೋಕಗಳನ್ನು ಆತನ ಒಂದು ಬಾಣದಿಂದಲೇ ಭಸ್ಮವಾಗುವಂತೆ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿ, ಆಯಿತು ಏನಾದರೂ ಒಂದು ಮಾಡ್ತೀನಿ ನೀವು ಇರ್ರಿ ಅಂತೇಳಿ. ಆಗ ವಿಷ್ಣು ಏನು ಮಾಡ್ತಾನೆ, ಆ ತ್ರಿಪುರ ಲೋಕಗಳಿಗೆ ಯಾವ ರೀತಿಯಾಗಿ ಪ್ರವೇಶ ಮಾಡ್ತಾನೆ ಅಂದರೆ ಬೌದ್ಧಾವತಾರದಲ್ಲಿ ಪ್ರವೇಶ ಮಾಡ್ತಾನೆ. ಬೌದ್ಧಾವತಾರ ನಾವು ಹೇಳ್ತಾ ಇದ್ದೀವಿ, ನಾರಾಯಣನಿಗೆ ವಿಷ್ಣುವಿಗೆ ದಶಾವತಾರಗಳಲ್ಲಿ ಬೌದ್ಧಾವತಾರವು ಒಂದು ಬರ್ತದೆ. ಆ ಒಂದು ಬೌದ್ಧಾವತಾರವೇ ಈ ತ್ರಿಪುರಾಸುರವರನ್ನ ಸಂಹಾರ ಮಾಡುವ ಸಲುವಾಗಿಯೇ ವಿಷ್ಣು ಈ ಒಂದು ಬೌದ್ಧಾವತಾರವನ್ನು ತಾಳಿ ಬರ್ತಾನೆ. ಇದೇ ಬೌದ್ಧಾವತಾರದ ಕತೆ. ಯಾವಾಗ ಆ ಬೌದ್ಧಾವತಾರದಲ್ಲಿ ಅಂದರೆ ದಿಗಂಬರನಾಗಿ ಯಾವ ಆ ಮೂರು ಲೋಕಗಳಿಗೆ ಪ್ರವೇಶ ಮಾಡ್ತಾನೆ, ಒಂದೊಂದು ಲೋಕಗಳಿಗೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿ ಅಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳು ಒಂದು ವಿಶೇಷವಾದ ಕೆರೆಯಲ್ಲಿ ಪ್ರತಿನಿತ್ಯ ಸ್ನಾನವನ್ನು ಮಾಡಿ ಯಾವ ಶಿವಲಿಂಗಕ್ಕೆ ಪೂಜೆಗೆ ಹೋಗ್ತಾ ಇರಬೇಕಾದ್ರೆ ಈ ಬೌದ್ಧ ಸನ್ಯಾಸಿಯ ರೂಪದಲ್ಲಿರ್ತಕ್ಕಂತಹ ವಿಷ್ಣು ದಿಗಂಬರನಾಗಿ ಆ ಒಂದು ಹೆಣ್ಣು ಮಕ್ಕಳಲ್ಲಿ ಮನಸ್ಸನ್ನ ಚಂಚಲವಾಗುವಂತೆ ಮಾಡ್ತಾನೆ. ಹೀಗೆ ಮೂರು ಲೋಕದಲ್ಲಿರ್ತಕ್ಕಂತಹ ಆ ಪತ್ನಿಯರ ಮನಸ್ಸನ್ನು ಚಂಚಲವಾಗುವಂತೆ ಮಾಡಿ ಅವರಿಗೆ ಬೇರೆ ರೀತಿಯಾಗಿರ್ತಕ್ಕಂತಹ ಧರ್ಮವನ್ನ ಅವರಿಗೆ ಉಪದೇಶ ಮಾಡಿ ಶಿವಭಕ್ತಿಯಿಂದ ವಿಮುಖ ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಯಾರು? ವಿಷ್ಣು. ಯಾವಾಗ ಈ ರೀತಿ ಮಾಡಿದಾಗ ಅವರಲ್ಲಿ ಯಾವ ಪತಿವ್ರತ ಧರ್ಮ ಅಂತಕ್ಕಂತಹದ್ದು ಮೆಲ್ಲಕ್ಕೆ ಕಡಿಮೆ ಆಗ್ತಾ ಬಂತು. ಯಾದಕ್ಕಾಗಿ? ಈತನು ಹೇಳಿರ್ತಕ್ಕಂಥ ಧರ್ಮವನ್ನು ಕೇಳಿ ಕೇಳಿ, ವಿಷ್ಣು ಹೇಳಿದ ಧರ್ಮವನ್ನು ಕೇಳಿ ಕೇಳಿ ಅವರಲ್ಲಿ ಪಾತಿವ್ರತ ಧರ್ಮ ಕಡಿಮೆ ಆಯಿತು. ಪಾತಿವ್ರತ ಧರ್ಮ ಕಡಿಮೆ ಆದಮೇಲೆ ಅವರಲ್ಲಿರ್ತಕ್ಕಂಥ ಶಿವಭಕ್ತಿಯು ಕಡಿಮೆ ಆಯಿತು. ಆ ಶಿವಭಕ್ತಿ ವಿಮುಖವಾಗಿ ಅವರು ಬೇರೆ ಬೇರೆ ದೇವರುಗಳನ್ನು ಪೂಜೆ ಮಾಡಲಿಕ್ಕೆ ಆರಂಭ ಮಾಡಿಬಿಟ್ರು. ಅವರು ಯಾವಾಗ ಬೇರೆ ಕಡೆ ಆ ಶಿವಭಕ್ತಿಯನ್ನು ಬಿಟ್ಟು ತಮ್ಮದೇ ಆಗಿರ್ತಕ್ಕಂಥ ವಿಲಾಸ ಜೀವನದಲ್ಲಿ ಕಾಲ ಕಳೀಲಿಕ್ಕೆ ಆರಂಭ ಮಾಡಿದರು. ಯಾವಾಗ ಈ ರೀತಿ ಆರಂಭ ಮಾಡೋದನ್ನೇ ಕಾಯ್ದೆ ಆಗಿರ್ತಕ್ಕಂಥ ದೇವತೆಗಳು ಏನು ಮಾಡಿದ್ರಲ್ಲ, ನೇರವಾಗಿ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ? ಸಾಕ್ಷಾತ್ ಪರಶಿವನ ಬಳಿ ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾರಾಯಣ ವಿಷ್ಣು ಏನು ಮಾಡಬೇಕು ಆ ತ್ರಿಪುರಾಸುರರಲ್ಲಿ ಮಾಡಿ ತನ್ನ ಕೆಲಸವನ್ನು ಮುಗಿಸಿಕೊಂಡು ಬಂದುಬಿಟ್ಟಿದ್ದಾಳೆ. ಯಾವಾಗ ವಿಷ್ಣುವಿನ ಬಳಿ ಹೋದಾಗ ವಿಷ್ಣು ತನ್ನ ಕೆಲಸವನ್ನು ಮುಗಿಸಿ ತನ್ನ ಲೋಕಕ್ಕೆ ಬಂದಾಗ ಆ ದೇವತೆಗಳೆಲ್ಲ ಶಿವನ ಬಳಿ ಹೋಗ್ತಾರೆ. ಪರಮಾತ್ಮ, ಇದೇನಿದು ನಿನ್ನ ಅವತಾರ? ನೋಡು ಬಾ, ಆ ತ್ರಿಪುರಾಸುರರು ನಿನ್ನ ಭಕ್ತಿಯಿಂದ ವಿಮುಖವಾಗಿದ್ದಾರೆ. ಅಲ್ಲಿ ಶಿವಪೂಜೆಯೇ ಇಲ್ಲ, ನಿನ್ನನ್ನು ಸ್ಮರಣೆ ಮಾಡೋದೇ ಇಲ್ಲ, ಯಾವುದೋ ಬೇರೆ ಬೇರೆ ಧರ್ಮಗಳನ್ನು ಅವರು ಪರಿಪಾಲನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರ ಪಾತಿವ್ರತ ಧರ್ಮವೂ ಅಳಿದು ಹೋಗಿದೆ ಮತ್ತು ಅವರು ನಾನಾ ರೀತಿಯಾಗಿ ದೇವತೆಗಳಿಗೂ ಕೂಡ ಹಿಂಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇಂತಹ ಸಂದರ್ಭದಲ್ಲಿ ಅವರನ್ನು ನಾಶಗೊಳಿಸದೆ ನೀನು ಇನ್ನೂ ಉಳಿಸಿದೆಯಲ್ಲಪ್ಪ ಅಂತೇಳಿ ಆ ಪರಶಿವನಿಗೆ, ಆ ರುದ್ರನಿಗೆ ಕೋಪ ಬರುವಂತೆ, ಸಿಟ್ಟು ಬರುವಂತೆ ಆ ದೇವಾನು ದೇವತೆಗಳೆಲ್ಲ ಆತನಿಗೆ ಕೇಳಿಕೊಳ್ತಾರೆ. ಯಾವಾಗ ಆ ರೀತಿ ಹೇಳಿದ ತಕ್ಷಣ ಆ ಪರಶಿವನಿಗೆ ವಿಶೇಷವಾಗಿರ್ತಕ್ಕಂಥ ಕೋಪ ಬರ್ತದೆ. ಆಗ ವಿಶೇಷವಾದ ರಥದಲ್ಲಿ ಹೋಗಿ ಅವರನ್ನು ಸಾಯಿಸಬೇಕು. ಯಾವ ರೀತಿ ಸಾಯಿಸಬೇಕು ಅಂತೇಳಿ ಬಂದು ಆ ವಿಶೇಷ ರಥವನ್ನು ಆ ಪರಶಿವ ಯಾವ ರೀತಿಯಾಗಿ ತಯಾರು ಮಾಡಿಕೊಳ್ತಾ ಇದ್ದಾನೆ ತನ್ನ ಶಕ್ತಿ ಬಲದಿಂದ ಅಂದರೆ, ಇಡೀ ಭೂಮಂಡಲವನ್ನೇ ರಥವನ್ನಾಗಿ ಮಾಡಿಕೊಂಡು, ಸೂರ್ಯ ಚಂದ್ರರನ್ನೇ ಗಾಲಿಗಳನ್ನಾಗಿ ಮಾಡಿಕೊಂಡು, ಮಂದಾರಗಿರಿ ಪರ್ವತವನ್ನೇ ಧನಸ್ಸು ಅಂದರೆ ಬಿಲ್ಲನ್ನಾಗಿ ಮಾಡಿಕೊಂಡು, ಆದಿಶೇಷನನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು, ಬ್ರಹ್ಮನನ್ನ ಸಾರಥಿಯನ್ನಾಗಿ ಮಾಡಿಕೊಂಡು, ವಿಷ್ಣುವನ್ನ ಬಾಣವನ್ನಾಗಿ ಮಾಡಿಕೊಂಡು ಯಾವ ಆ ತ್ರಿಪುರಗಳನ್ನು ಸಂಹಾರ ಮಾಡಲಿಕ್ಕೆ ಜಗದೊಡೆಗನಾಗಿರ್ತಕ್ಕಂಥ ಪರಶಿವ ಅಂತಹ ವಿಶೇಷವಾದ ರಥದಲ್ಲಿ ಕುಳಿತು ಪ್ರಯಾಣ ಮಾಡ್ತಾನೆ. ಯಾವಾಗ ಪ್ರಯಾಣ ಮಾಡಿದಾಗ ಆ ಮೂರು ಲೋಕಗಳು ಸದಾ ಚಲನೆಯಲ್ಲಿರ್ತಕ್ಕಂಥವು, ಸದಾ ತಿರುಗ್ತಾ ಇರ್ತಕ್ಕಂತಹ ಮೂರು ಲೋಕಗಳನ್ನು ನೋಡ್ತಾನೆ. ಈ ಪರಶಿವನು ಹೋಗುವ ಸಮಯಕ್ಕೆ ಸರಿಯಾಗಿ ಆಗಲೇ 1000 ವರ್ಷಗಳು ಗತಿಸಿ ಹೋಗಿಬಿಟ್ಟಿರ್ತವೆ. ಏನು 1000 ವರ್ಷಕ್ಕೆ ಒಂದು ಬಾರಿ ಸರಳ ರೇಖೆಯಲ್ಲಿ ಬರ್ತವೆ ಅಂತ ಹೇಳಿ ಏನು ಹೇಳಿದ್ನಲ್ಲ, ಅದೇ ಪ್ರಕಾರವಾಗಿ ಆ ಸಮಯವನ್ನು ಕಾಯ್ದುಕೊಂಡು ಜಗದೊಡೆಯನಾಗಿರ್ತಕ್ಕಂತಹ ಆ ಪರಮಾತ್ಮ ಆ ಮೂರು ಲೋಕಗಳಿಗೆ, ಆ ತ್ರಿಪುರಗಳಿಗೆ ಬಾಣವನ್ನ ನೇರವಾಗಿ ಇಟ್ಟು ಅವರನ್ನ ಕಾಯ್ತಾ ಇರ್ತಾನೆ. ಏನು, ಆ ಮೂರು ಲೋಕಗಳು ಸರಳ ರೇಖೆಯಲ್ಲಿ ಬರತಕ್ಕಂತಹದ್ದನ್ನ ಕಾಯ್ತಾ ಇರ್ತಾನೆ. ಯಾವಾಗ ಆ ಸರಳ ರೇಖೆಗೆ ಬರ್ತಕ್ಕಂತಹದನ್ನ ಕಾಯ್ತಾ ಇರ್ತಕ್ಕಂತಹ ಪರಮಾತ್ಮ ತನ್ನ ಬಾಣವನ್ನ ನೇರವಾಗಿ ಇಟ್ಟು ಆ ಸಮಯ ಬರ್ತಾ ಇದೆ. ಏನು ಅದು ಅಭಿಜತ್ ನಕ್ಷತ್ರದಲ್ಲಿ, ಅಂದ್ರೆ ಅಭಿಜನ್ ಲಗ್ನ ಅಂತೇಳಿ ನಾವೇನು ಕರಿತಾ ಇದೀವಲ್ಲ ಮಧ್ಯಾಹ್ನದ ಸಮಯವನ್ನ, ಅದನ್ನ ಅಭಿಜನ್ ಲಗ್ನ ಅಂತ ಕರಿತಾ ಇದ್ದಾರೆ. ಅಂತಹ ಮುಹೂರ್ತವನ್ನ ಕಾಯ್ತಾ ಇದ್ದ ಸಮಯವನ್ನ, ಆ ಸಮಯದಲ್ಲಿ ಮಾತ್ರ 1000 ವರ್ಷದ ಆ ಒಂದು ದಿನದ ಆ ಒಂದು ಸಮಯದಲ್ಲಿ ಮಾತ್ರ ಅವು ಸರಳ ರೇಖೆಯಲ್ಲಿ ಬರ್ತವೆ. ಅದು ಒಂದು ಗಳಿಗೆ ಮಾತ್ರ. ಆ ಒಂದು ಸಮಯದಲ್ಲಿ ಬಾಣವನ್ನು ಪ್ರಯೋಗ ಮಾಡಿದ್ರೆ ಮಾತ್ರ ಆ ಮೂರು ಲೋಕಗಳು ನಾಶವಾಗಿ ಹೋಗ್ತವೆ. ಇಲ್ಲಾಂದ್ರೆ ಮತ್ತೆ 1000 ವರ್ಷಗಳ ಪರ್ಯಂತರವಾಗಿ ಯಾರು ಕೂಡ ಸಂಹಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಸಮಯವನ್ನೇ ಕಾಯ್ದುಕೊಂಡು ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಆ ಬಾಣವನ್ನ ನೇರವಾಗಿ ಮೂರು ಲೋಕಗಳಿಗಿಟ್ಟು ನೋಡ್ತಾ ಇರ್ತಾನೆ. ಕಣ್ಣನ್ನು ಪಿಳುಕಿಸದೆ, ಯಾವ ತನ್ನ ಕಣ್ಣುಗಳನ್ನು ಪಿಳುಕಿಸದೆ ನೇರವಾಗಿ ಆ ಮೂರು ಲೋಕಗಳಿಗೆ ಗುರಿ ಇಟ್ಟು ನೋಡ್ತಾ ಇರ್ತಾನೆ. ಯಾವಾಗ ನೋಡ್ತಾ ಇರಬೇಕಾದ್ರೆ ಆತನ ಕಣ್ಣಿನಿಂದ 2-3 ಹನಿಗಳು ಕೆಳಗೆ ಬೀಳ್ತವೆ. ಎಲ್ಲಿ? ಭೂಮಿಯ ಮೇಲೆ ಬೀಳ್ತವೆ 3-4 ಹನಿಗಳು. ಆ ಬಿದ್ದಿರ್ತಕ್ಕಂಥ 3-4 ಹನಿಗಳೇ ರುದ್ರಾಕ್ಷಿ ವೃಕ್ಷಗಳಾಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಆ ಲೋಕಗಳ ಮೇಲೆ ಗುರಿ ಇಟ್ಟಿರ್ತಕ್ಕಂತಹ ಪರಶಿವ ಯಾವಾಗ ಆ ಮೂರು ಸರಳ ರೇಖೆಯಲ್ಲಿ ಆ ಗಳಿಗೆಯಲ್ಲಿ ಬಂದ ತಕ್ಷಣ ತನ್ನ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಪ್ರಯೋಗ ಮಾಡಿದ ತಕ್ಷಣ ಆ ಸರಳ ರೇಖೆಯಲ್ಲಿ ಬಂದಿರತಕ್ಕಂತಹ ತ್ರಿಪುರಗಳು ಸುಟ್ಟು ಭಸ್ಮವಾಗಿ ಹೋಗ್ತವೆ, ಸುಟ್ಟು ಭಸ್ಮವಾಗಿ ಹೋಗ್ತವೆ. ಈ ರೀತಿಯಾಗಿ ಆ ಮೂರು ಲೋಕಗಳ ಸುಟ್ಟು ಭಸ್ಮವಾಗಿ ಹೋದಾಗ ಇಡೀ ದೇವಾನುದೇವತೆಗಳೆಲ್ಲ ಬಂದು ಆ ಪರಶಿವನನ್ನ ತ್ರಿಪುರಾರಿ, ತ್ರಿಪುರಾಸುರ ಸಂಹಾರಿ ಅಂತ ಹೇಳಿ ಕೊಂಡಾಡ್ತಾ, ಆ ಜಗದೊಡೆಯನನ್ನ ಕೊಂಡಾಡ್ತಾ, ಆತನನ್ನು ಸ್ತುತಿ ಮಾಡ್ತಾ ತಮ್ಮ ತಮ್ಮ ಲೋಕಗಳಿಗೆ ಹೋಗಿ ತಮ್ಮ ಕಾರ್ಯವನ್ನ ಅವರು ಕೈಗೊಳ್ಳಲಿಕ್ಕೆ ಆರಂಭ ಮಾಡ್ತಾರೆ. ಇಲ್ಲಿ ಆ ಪರಶಿವನ ನೇತ್ರಗಳಿಂದ, ಕಣ್ಣುಗಳಿಂದ ಬಿದ್ದಿರ್ತಕ್ಕಂಥ 2-3 ಹನಿಗಳು ಏನು ಭೂಮಂಡಲವನ್ನ ಏನು ಸ್ಪರ್ಶ ಮಾಡಿದವಲ್ಲ, ಆ ಸ್ಪರ್ಶ ಮಾಡಿರ್ತಕ್ಕಂಥ ಹನಿಗಳೇ ಕೆಲವೇ ದಿನಗಳಲ್ಲಿ ಅವು ಏನಾಗ್ತಾ ಇದಾವೆ ಅಂದ್ರೆ ರುದ್ರಾಕ್ಷಿಯ ವೃಕ್ಷಗಳಾಗಿ, ಅಂದ್ರೆ ಮರಗಳಾಗಿ ಬೆಳೀತಾ ಬೆಳೀತಾ ಹೋಗ್ತವೆ, ಗಿಡಗಳಾಗಿ ಮರಗಳಾಗಿ ಅವು ಬೆಳೆದು ರುದ್ರಾಕ್ಷಿಯ ಬೀಜಗಳಾಗ್ತಾ ಇದ್ದಾವೆ. ನೋಡ್ರಿ, ಆ ಪರಶಿವ ತನ್ನ ಭಕ್ತರಿಗಾಗಿ ಆ ಒಂದು ರಾಕ್ಷಸರನ್ನ, ಮಹಾರಾಕ್ಷಸರನ್ನ ಸಂಹಾರ ಮಾಡುವಾಗ ಬಿದ್ದಿರ್ತಕ್ಕಂತಹ ಕಣ್ಣೀರಿನ ಹನಿಗಳು ಇವತ್ತು ರುದ್ರಾಕ್ಷಿಯ ಬೀಜಗಳಾಗಿದ್ದಾವೆ. ಇಲ್ಲಿ ನಾವೆಲ್ಲ ಕೊರಳಲ್ಲಿ ಧರಿಸ್ತಾ ಇದೀವಲ್ಲ, ಅವು ಅವತ್ತಿಗೆ ಪರಶಿವನ ನೇತ್ರದಿಂದ ಉತ್ಪತ್ತಿ ಆಗಿರ್ತಕ್ಕಂತಹ ಬೀಜಗಳು. ಅದಕ್ಕೆ ಹೇಳ್ತಾರೆ, ರುದ್ರನ ನೇತ್ರದಿ ಜನಿಸಿದ ರುದ್ರಾಕ್ಷಿ, ಕ್ಷುದ್ರಶೀಲಗಳ ಬಿಡಿಸುವ ರುದ್ರಾಕ್ಷಿ.
ಅಂತಹ ರುದ್ರಾಕ್ಷಿಯ ವೃಕ್ಷಗಳು ಬೆಳೆದಿದ್ದಾವೆ. ಅವನ್ನೇ ಈ ಭೂಲೋಕದಲ್ಲಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳು, ಶಿವಭಕ್ತರೆಲ್ಲ ಅತ್ಯಂತ ಶ್ರೇಷ್ಠ ಅಂತೇಳಿ ಭಾವಿಸಿ ಅಂತಹ ರುದ್ರಾಕ್ಷಿಯನ್ನು ನಾವು ನೀವುಗಳೆಲ್ಲ ಧಾರಣೆ ಮಾಡ್ತಾ ಇದ್ದೀವಿ. ಆ ರುದ್ರಾಕ್ಷಿಯಲ್ಲಿ ಅಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ಶಕ್ತಿ ಇದೆ. ಈ ರೀತಿಯಾಗಿ ಆ ರುದ್ರಾಕ್ಷಿ ಆ ಶಿವನ ನೇತ್ರದಿಂದ, ಅಂದರೆ ರುದ್ರನ ನೇತ್ರದಿಂದ ಈ ರೀತಿಯಾಗಿ ಉತ್ಪತ್ತಿಯಾಗ್ತಾ ಇದೆ ಅನ್ನುವಂಥ ವಿಚಾರ. ಮನುಷ್ಯನಿಗೆ ಇನ್ನೇನು ಸಾವು ಸಂದರ್ಭ ಬಂದಿದೆ ಅನ್ನುವಂಥ ಕಾಲದಲ್ಲಿ ಈ ರುದ್ರಾಕ್ಷಿ ಏನಿದೆಯಲ್ಲ, ಆ ಬೀಜವನ್ನು ಸ್ವಲ್ಪ ನೀರಿನಲ್ಲಿ ನೆನೆಯಿಸಿ ಅವನ್ನು ನಾಲ್ಕಾರು ಹನಿಗಳನ್ನು ಯಾವ ಅಂತಿಮ ಕಾಲದಲ್ಲಿ ಮೂರ್ನಾಲ್ಕು ಹನಿಗಳನ್ನು ಬಾಯಿಯೊಳಗೆ ಹಾಕಿದರೆ ಅವನಿಗೆ ಮೋಕ್ಷ ಪ್ರಾಪ್ತಿಯಾಗ್ತಾ ಇದೆ. ಶಿವಪೂಜ್ಯ ಅಂದರೆ ಶಿವ ಸಾಯುಜ್ಯ ಅಂತಕ್ಕಂಥದ್ದು ಪ್ರಾಪ್ತಿಯಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಪುರಾಣಗಳು ಹೇಳ್ತಾ ಇದ್ದಾವೆ. ಪರಮ ಪವಿತ್ರವಾಗಿರ್ತಕ್ಕಂತಹ ರುದ್ರಾಕ್ಷಿ ಧಾರಣೆ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತು ಈ charithre ಯನ್ನು ಶ್ರವಣ ಮಾಡಿರ್ತಕ್ಕಂಥವರೆಲ್ಲರಿಗೂ ಕೂಡ ಆ ದಯಾಮಯನಾಗಿರ್ತಕ್ಕಂತಹ ಪರಶಿವನು ಉತ್ತರೋತ್ತರವಾಗಿ ಎಲ್ಲ ರೀತಿಯ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ವಿಚಾರವನ್ನು ಹೇಳಿ ಈ ರುದ್ರಾಕ್ಷಿಯ ಒಂದು ಮಹಿಮೆಯನ್ನು, charithre ಯನ್ನು ನಾವೆಲ್ಲ ತಿಳ್ಕೊಂಡು ಆ ಪರಶಿವನ ಕೃಪೆಗೆ ಪಾತ್ರರಾಗೋಣ.